ಪಿರಿಯಾಪಟ್ಟಣ ತಾಲೂಕಿನ ಹಿಟ್ನೆಹೆಬ್ಬಾಗಿಲು ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ ಬೆಂಬಲಿತ ಎಚ್ಜಿ ರವಿಕುಮಾರ್, ಉಪಾಧ್ಯಕ್ಷರಾಗಿ ವನಜಾಕ್ಷಮ್ಮ ಅವಿರೋಧವಾಗಿ ಆಯ್ಕೆಯಾದರು. ಈ ಹಿಂದಿನ ಅಧ್ಯಕ್ಷ ಉಪಾಧ್ಯಕ್ಷರ ಆಂತರಿಕ ಒಪ್ಪಂದದಿಂದ ತೆರವಾದ ಸ್ಥಾನಕ್ಕೆ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಎಚ್ಜಿ ರವಿಕುಮಾರ್, ಉಪಾಧ್ಯಕ್ಷ ಸ್ಥಾನಕ್ಕೆ ವನಜಾಕ್ಷಮ್ಮ ಹೊರತುಪಡಿಸಿ ಮತ್ಯಾರೂ ನಾಮಪತ್ರ ಸಲ್ಲಿಸದ ಹಿನ್ನೆಲೆ ಚುನಾವಣಾಧಿಕಾರಿ ಪಶುವೈದ್ಯಕೀಯ ಇಲಾಖೆ ಸಹಾಯಕ ನಿರ್ದೇಶಕ ಡಾಕ್ಟರ್ ಸೋಮಯ್ಯ ಅವಿರೋಧ ಆಯ್ಕೆ ಘೋಷಿಸಿದರು. ಫಲಿತಾಂಶ ಬಳಿಕ ಬೆಂಬಲಿಗರು ಪಟಾಕಿ ಸಿಡಿಸಿ, ಸಿಹಿ ಹಂಚಿ ನೂತನ ಅಧ್ಯಕ್ಷರು, ಉಪಾಧ್ಯಕ್ಷರನ್ನು ಅಭಿನಂದಿಸಿದರು. ಈ ವೇಳೆ ಕೆಪಿಸಿಸಿ ಸದಸ್ಯ ಅನಿಲ್ ಕುಮಾರ್, ಅಖಿಲ ಭಾರತ ವೀರಶೈವ ಮಹಾಸಭಾ ತಾಲೂಕು ಅಧ್ಯಕ್ಷ ಹಿಟ್ನಹಳ್ಳಿ ಪರಮೇಶ್ ರವರು ಮಾತನಾಡಿ, ಸಚಿವರಾದ ಕೆ ವೆಂಕಟೇಶ್ ರವರ ಮಾರ್ಗದರ್ಶನದಲ್ಲಿ ಸರ್ವ ಸದಸ್ಯರ ಸಹಕಾರದೊಂದಿಗೆ ಗ್ರಾಮ ಪಂಚಾಯಿತಿಯನ್ನು ಮೂಲಭೂತ ಸೌಕರ್ಯಗಳೊಂದಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಪಡಿಸಲು ಎಲ್ಲರೂ ಶ್ರಮಿಸುವುದಾಗಿ ತಿಳಿಸಿದರು. ಈ
ನಮ್ಮ ಹಿಟ್ನೆಹೆಬ್ಬಾಗಿಲು ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಸ್ಥಾನ ತೆರವಾಗಿತ್ತು. ಆ ಸ್ಥಾನಕ್ಕೆ ಇವತ್ತು ಅಧ್ಯಕ್ಷರಾಗಿ ರವಿಕುಮಾರ್ ಅವರು ಮತ್ತು ಉಪಾಧ್ಯಕ್ಷರಾಗಿ ವನಜಾಕ್ಷನ್ ಅವರು ಆಯ್ಕೆಯಾಗಿದ್ದಾರೆ. ಇವತ್ತು ಎಲ್ಲ ನಾವು ಹೆಚ್ಚು ಹದಿನೆಂಟು ಜನ ಸದಸ್ಯರಿದ್ದು ನಮ್ಮ ಪಂಚಾಯತ್ ವ್ಯಾಪ್ತಿನ ಪಂಚಾಯತಿಯಲ್ಲಿ ಹದಿನಾರು ಜನ, ನಾವು ಹದಿನೇಳು ಜನ ಕಾಂಗ್ರೆಸ್ ಬೆಂಬಲಿತ ಸದಸ್ಯರು ಇವತ್ತು ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದೇವೆ. ನಾವು ಹೆಚ್ಚು ಕಡಿಮೆ ಮೂರುವರೆ ವರ್ಷದಿಂದ ಇದೇ ರೀತಿ ಮೂರ್ನಾಲ್ಕು ಜನ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಮಾಡಿಕೊಂಡು ನಾವು ಪ್ರಾಮಾಣಿಕತೆಯಿಂದ ನಮ್ಮ ಜನಸೇವೆಯನ್ನು ಮಾಡಿಕೊಂಡು, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ನಾಯಕರಾದಂಥ ವೆಂಕಟೇಶ್ ಸಾಹೇಬರ ಮಾರ್ಗದರ್ಶನದಲ್ಲಿ ಅವರು ಇವತ್ತು ಏನು ನಮ್ಮ ತಾಲೂಕಿನ ಅಭಿವೃದ್ಧಿ ಬಗ್ಗೆ ಪಣ ತೊಟ್ಟು ನಿಂತಿದ್ದಾರೆ. ಅವರ ಆಶೀರ್ವಾದದಿಂದ ನಮ್ಮಲ್ಲೂ ಕೂಡ ನಮ್ಮ ಪಂಚಾಯತಿನ ನಮ್ಮ ಕೈಲಾಗಿದ್ದ ಸೇವೆಯನ್ನು ಮಾಡಿ, ಅವರು ಉನ್ನತವಾಗಿ ಮಾಡ್ತಿರೋಂಥ ಕಾರ್ಯಕ್ಕೆ ಅಳಿಲು ಸೇವೆ ನಾವು ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರುಗಳು ಸೇರಿ ಮತ್ತು ಎಲ್ಲ ಗ್ರಾಮದ ನಮ್ಮ ಪಂಚಾಯತಿ ವ್ಯಾಪ್ತಿ ಗ್ರಾಮದ ಮುಖಂಡರುಗಳ ಸಹಕಾರದಿಂದ ನಾವು ಈ ಪಂಚಾಯತಿಯನ್ನು ಉನ್ನತ ಪಂಚಾಯತಿಯಾಗಿ ಮಾಡಬೇಕು ಅಂತ ಒಂದು ಮನಸ್ಸಲ್ಲಿ ಇಟ್ಕೊಂಡಿದ್ದೇವೆ. ಇದಕ್ಕೆ ತಮ್ಮೆಲ್ಲರ ಸಹಕಾರ, ನಮ್ಮ ಗ್ರಾಮದ ಗ್ರಾಮದ ಜನತೆಯ ಸಹಕಾರ ಎಲ್ಲವೂ ಇರಬೇಕು ಅಂತ ಬೇಡ್ಕೊಳ್ತಾ, ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಪಂಚಾಯತಿಯನ್ನು ಅಭಿವೃದ್ಧಿ ಹೋಗೋಕ್ಕೆ ಪ್ರಯತ್ನ ಪಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಆದಂಥ ರವಿಕುಮಾರ್ ಅವರೇ, ಉಪಾಧ್ಯಕ್ಷರೇ ಹಾಗೂ ನಮ್ಮ ಕೆ ಪಿ ಸಿ ಸಿ ಸದಸ್ಯರಾದಂಥ ನಿತಿನ್ ಅವರೇ, ಆ, ಅನಿಲ್ ಅವರೇ ಹಾಗೂ ವಿಜಯ್ ಕುಮಾರ್ ಅವರೇ, ಕಾಮರಾಜ್ ಅವರೇ, ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಮಾಜಿ ಹಾಗೂ ಮೂರನೇ ಯಜಮಾನರಾದಂಥ ಜಯಶಂಕರ್ ಅವರೇ, ನನ್ನ ಎಲ್ಲ ಕಾಂಗ್ರೆಸ್ ಮುಖಂಡರುಗಳೇ ಹಾಗೂ ಹಿಟ್ನೆಬಲ್ ಪಂಚಾಯಿತಿಯ ಎಲ್ಲ ಅಭಿಮಾನಿಗಳೇ, ಇವತ್ತಿನ ಈ ಒಂದು ಅವಿರೋಧವಾಗಿ ಆಯ್ಕೆ ಮಾಡಿದ್ದಕ್ಕೆ ನಾನು ಹಿಟ್ನೆಬಲ್ ಪಂಚಾಯಿತಿ ಎಲ್ಲ ಸದಸ್ಯರುಗಳು, ಮಾಜಿ ಅಧ್ಯಕ್ಷರು ಎಲ್ಲರಿಗೂ ಕೂಡ ನಾನು ನನ್ನ ಆ, ರವಿ ಪರವಾಗಿ ಹಾಗೂ ನನ್ನ ಸಹೋದರ ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತೀನಿ. ಅವರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಹಾಗೆ ಈ ಹಿಟ್ನೆಬಾಲ್ ಗ್ರಾಮ ಪಂಚಾಯತಿ, ಹಿಟ್ನಳ್ಳಿ ಹಿಟ್ನೆಬಾಲ್ ಯಾವತ್ತೂ ಬೇರೆ ಅಲ್ಲ, ನಾವೆರಡು ಒಂದೇ ಗ್ರಾಮ ಅಂದ್ಕೊಂಡು ಇವತ್ತುವರೆಗೂ ಕೂಡ ಬಂದಂಥದ್ದು ನಮ್ಮ ತಂದೆ ಕಾಲದಿಂದನೂ ಕೂಡ. ಅದೇ ರೀತಿ ನಾವು ಕೂಡ ನಡ್ಕೊಂಡು ಹೋಗ್ತಾ ಇದ್ದೀವಿ. ಅವ್ರೇನೇ ಕಷ್ಟ ಸುಖಗಳಾದರೂ ಕೂಡ ನಾವುಗಳು ಭಾಗಿಯಾಗಿ, ನಮ್ಮ ಜೊತೆಗೆ ಅವರೂ ಭಾಗಿಯಾಗಿ, ಈ ಹಿಟ್ನೆಬಾಲ್ ಪಂಚಾಯತಿಲಿ ಏನೇ ಕಷ್ಟ ಕಾರ್ಪಣ್ಯಗಳು ಬಂದರೂ ಕೂಡ ನಾವು ಅವ್ರ ಜೊತೆ ಅಭಿವೃದ್ಧಿ ಕೆಲಸಕ್ಕೂ ಕೂಡ ನಮ್ಮ ನಾಯಕರಾದಂಥ ವೆಂಕಟೇಶ್ ಸಾಹೇಬರ ನೇತೃತ್ವದಲ್ಲಿ ಸುಮಾರು ಎಂಬತ್ನಾಲ್ಕರಿಂದನೂ ಕೂಡ ನಾವು ಈ ಗ್ರಾಮದಲ್ಲಿ ಅವರ ಆ, ಏನು ಆಶೀರ್ವಾದ ಇದೆ ನಮ್ಮ ಸಾಹೇಬ್ರದ್ದು, ಅದರಂತೆ ಈ ಗ್ರಾಮಕ್ಕೆ ಏನಾಗಬೇಕು ಅದು ಆಗುವಂಥ ಕೆಲಸಗಳನ್ನ ನಾವು ಸಾರ್ವಜನಿಕವಾಗಿ ಮಾಡುವಂಥ ಪ್ರಯತ್ನವನ್ನು ನಮ್ಮ ಚೇರ್ಮನ್ ಇರ್ಬೋದು, ಸದಸ್ಯರಿರ್ಬೋದು, ನಮ್ಮ K P C C member ಇರ್ಬೋದು, ಎಲ್ಲರ ಜೊತೆ ಸಹಕರಿಸಿ ಕೆಲಸ ಮಾಡಲಿಕ್ಕೆ ನಾವು ಅನುವು ಮಾಡ್ಕೊಳ್ತೀವಿ. ಹಾಗೆ ನಾವು ಕೂಡ ಈ ಒಂದು ಪಂಚಾಯತಿ
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಕಾಮರಾಜ್, ಸೀಗೂರು ವಿಜಯಕುಮಾರ್, ಎಂಎಸ್ ಮೀನಾಕ್ಷಿ, ವರನಂದಿ, ಸುಧಾ, ಮಹದೇವ್, ಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.